Hi, welcome to my channel. ಮನೆಯ ಈ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಹನುಮನ ಫೋಟೋವನ್ನು ಇಡಲೇಬಾರದು. ಹಾಗಿದ್ದರೆ ಆ ಸ್ಥಳ ಯಾವುದೆಂದು ಈಗ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಮನೆಯಲ್ಲಿ ಹನುಮನ ಭಾವಚಿತ್ರವನ್ನು ಇರಿಸುವುದರಿಂದ ಮಾನಸಿಕ ಶಾಂತಿ ಸಿಗುತ್ತದೆ. ಅಂಥವರು ಎಲ್ಲ ರೀತಿಯ ಭಯಗಳಿಂದ ಮುಕ್ತರಾಗುತ್ತಾರೆ. ಮನೆಯ ಅಂಗಳದಲ್ಲಿ ಸಂಚರಿಸುವಾಗ ಹನುಮನ ಚಿತ್ರವನ್ನು ನೋಡಿದರೆ ಎಲ್ಲ ಸಮಸ್ಯೆಗಳನ್ನು ಎದುರಿಸುವ ಧೈರ್ಯ ಮೂಡುತ್ತದೆ. ನಿಯಮಗಳ ಪ್ರಕಾರ ಹನುಮನ ಫೋಟೋ ಇಡಲು ವಾಸ್ತು ನಿಯಮಗಳನ್ನು ತಿಳಿದುಕೊಳ್ಳುವುದು ಉತ್ತಮ. ಹನುಮನನ್ನು ಹುಟ್ಟಿನಿಂದ ಬ್ರಹ್ಮಚಾರಿ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ತಪ್ಪಾಗಿಯೂ ಬಜರಂಗಿ ಬಲಿಯ ಫೋಟೋವನ್ನು ಮಲಗುವ ಕೋಣೆಯಲ್ಲಿ ಇಡಬೇಡಿ. ನಿಮಗೆ ತಿಳಿಯದೆ ನೀವು ಮಲಗುವ ಕೋಣೆಯಲ್ಲಿ ಅಂತಹ ಫೋಟೋವನ್ನು ಹಾಕಿದ್ದರೆ ಅದನ್ನು ತಕ್ಷಣವೇ ತೆಗೆದುಹಾಕಿ. ಇಲ್ಲದಿದ್ದರೆ ಅಶುಭ ಪರಿಣಾಮಗಳು ನಿಮ್ಮ ಜೀವನದಿಂದ ದೂರವಾಗುವುದಿಲ್ಲ. ನಿಮ್ಮ ಕೆಲಸದಲ್ಲಿ ನೀವು ಮತ್ತೆ ಮತ್ತೆ ಅಡೆತಡೆಗಳನ್ನು ಎದುರಿಸಬೇಕಾಗಬಹುದು. ಹಾಗಾದರೆ ವಾಸ್ತುಶಾಸ್ತ್ರ ಪ್ರಕಾರ ಯಾವ ದಿಕ್ಕಿಗೆ ಹನುಮಂತನ ಫೋಟೋವನ್ನು ಇಡಬೇಕು, ಯಾವ ದಿಕ್ಕಿಗೆ ಇಡಬಾರದೆಂದು ಈ ದಿನ ನೋಡೋಣ. ದಕ್ಷಿಣ ದಿಕ್ಕಿಗೆ ಹನುಮಂತನ ಫೋಟೋ ಇಡುವುದರಿಂದ ಆಗುವ ಲಾಭಗಳೇನಂತ ನೋಡೋದಾದರೆ, ಮನೆ ಅಥವಾ ಅಂಗಡಿಯಲ್ಲಿ ಹನುಮ ದೇವರ ಚಿತ್ರವನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಹನುಮ ದಕ್ಷಿಣ ದಿಕ್ಕಿಗೆ ತನ್ನ ಶಕ್ತಿಯ ಬಳಕೆಯನ್ನು ತೋರಿಸುತ್ತಾನೆ. ಈ ದಿಕ್ಕಿನಲ್ಲಿ ಹನುಮಂತನ ಭಾವಚಿತ್ರವನ್ನು ಇಡುವುದರಿಂದ ನಿಮಗೆ ಹಣದ ಕೊರತೆ ಉಂಟಾಗುವುದಿಲ್ಲ. ದಕ್ಷಿಣ ದಿಕ್ಕಿನಿಂದ ಬರುವ ಎಲ್ಲ ರೀತಿಯ ಅಶುಭ ಪರಿಣಾಮಗಳಿಂದ ದೇವರು ನಿಮ್ಮನ್ನು ರಕ್ಷಿಸುತ್ತಾನೆ. ಇನ್ನು ಮನೆಯಲ್ಲಿನ ದೋಷಗಳನ್ನು ಹೋಗಲಾಡಿಸಲು ಹನುಮಂತನ ಫೋಟೋವನ್ನು ಎಲ್ಲಿ ಅಳವಡಿಸಿದರೆ ಅಥವಾ ಚಿತ್ರವನ್ನು ಹಾಕಿದರೆ ನಿಮಗೆ ಒಳ್ಳೆಯದಾಗುತ್ತೆ ಅಂತ ನೋಡೋದಾದರೆ, ಮನೆಯಲ್ಲಿ ಪಂಚಮುಖಿಯಲ್ಲಿ ಹನುಮಂಜಿ ಪರ್ವತವನ್ನು ಎತ್ತುವ ಅಥವಾ ರಾಮ ಭಜನೆ ಮಾಡುವ ಚಿತ್ರವನ್ನು ಹಾಕುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಹೀಗೆ ಮಾಡುವುದರಿಂದ ಎಲ್ಲ ರೀತಿಯ ವಾಸ್ತುದೋಷಗಳು ನಿಮ್ಮಿಂದ ದೂರವಾಗುತ್ತವೆ. ನಿಮ್ಮ ಮನೆಯಲ್ಲಿ ಧನಾತ್ಮಕತೆ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಖಂಡಿತ ಅಂತಹ ಚಿತ್ರವನ್ನು ನಿಮ್ಮ ಮನೆಯಲ್ಲಿ ಹಾಕಿ. ಹೀಗೆ ಮಾಡುವುದರಿಂದ ಹನುಮಂತನ ವಿಶೇಷ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಹನುಮಂತನ ಚಿತ್ರವನ್ನು ಉತ್ತರ ದಿಕ್ಕಿನಲ್ಲಿ ಇರಿಸುವ ಮೂಲಕ ದಕ್ಷಿಣ ದಿಕ್ಕಿನಿಂದ ಬರುವ ಪ್ರತಿಯೊಂದು ನಕಾರಾತ್ಮಕ ಶಕ್ತಿಯನ್ನು ಹನುಮ ನಿಲ್ಲಿಸುತ್ತಾನೆ. ಇದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಕಾಪಾಡುತ್ತದೆ.
ಮತ್ತು ಕುಟುಂಬ ಸದಸ್ಯರಲ್ಲಿ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ. ವಾಸ್ತು ಪ್ರಕಾರ ಉತ್ತರ ದಿಕ್ಕನ್ನು ಅತ್ಯಂತ ಮಂಗಳಕರವಾದ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕಿನಲ್ಲಿ ಹನುಮಂತನನ್ನು ಪೂಜಿಸುವುದರಿಂದ ನಿಮ್ಮ ಮನೆಯಲ್ಲಿ ಆಶೀರ್ವಾದ ಮತ್ತು ಧನಾತ್ಮಕತೆಯನ್ನು ಹೆಚ್ಚಿಸಬಹುದು. ಮನೆಯಲ್ಲಿ ಇಂತಹ ಚಿತ್ರವನ್ನು ಇರಿಸುವುದರಿಂದ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಮನೆಯೊಳಗೆ ಪ್ರವೇಶಿಸುವುದಿಲ್ಲ. ಇನ್ನು ಹನುಮಂತನ ಚಿತ್ರದ ಮೇಲೆ ಸಿಂಧೂರವನ್ನು ಇಟ್ಟು ಪೂಜೆ ಮಾಡಿದರೆ ನಿಮಗೆ ಒಳಿತಾಗುತ್ತದೆ. ಸಿಂಧೂರವನ್ನು ಹನುಮಂತನ ಚಿತ್ರದ ಮೇಲೆ ಪ್ರತಿದಿನ ಹಚ್ಚಬೇಕು. ಅಂದರೆ ಯಾವ ರೀತಿಯ ಫೋಟೋ ಅಂದರೆ, ಹನುಮಂತ ಕೈಯಲ್ಲಿ ಪರ್ವತವನ್ನು ಹಿಡಿದಿರುವ ಫೋಟೋವನ್ನು ನೀವು ಮನೆಯಲ್ಲಿಟ್ಟು ಪ್ರತಿದಿನ ಸಿಂಧೂರವನ್ನು ಹನುಮಂತನ ಚಿತ್ರದ ಮೇಲೆ ಹಚ್ಚಬೇಕು. ಹೀಗೆ ಮಾಡುವುದರಿಂದ ಬಜರಂಗಿ ಬಲಿ ನಿಮ್ಮ ಮನಸ್ಸಿನ ಮಾತನ್ನು ಕೇಳುತ್ತಾನೆ. ಹನುಮ ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸುತ್ತಾನೆ. ಮಹಿಳೆಯರು ಕೆಲ ಸಮಯದಲ್ಲಿ ವಿಗ್ರಹಗಳನ್ನು ಮುಟ್ಟಬಾರದು. ಈ ವೇಳೆ ಮನೆಯ ಗಂಡಸರು ಈ ಕೆಲಸ ಮಾಡಿದರೆ ಒಳಿತು. ಹನುಮ ಬ್ರಹ್ಮಚಾರಿ, ಆದ್ದರಿಂದ ಮಹಿಳೆಯರು ಅವರ ಪ್ರತಿಮೆ ಅಥವಾ ವಿಗ್ರಹವನ್ನು ನೇರವಾಗಿ ಮುಟ್ಟಬಾರದು. ಈ ರೀತಿಯಾಗಿ ಮನೆಯಲ್ಲಿ ಹನುಮಂತನನ್ನು ಪೂಜೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆ ಹೋಗಿ ನಿಮಗೆ ಧನಾತ್ಮಕತೆ, ಎಲ್ಲ ರೀತಿಯ ಅನುಕೂಲಗಳು ಆಗುತ್ತೆ ಅಂತ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.